ಸ್ನೇಹಿತರೇ ನಮಸ್ಕಾರ. ಭಾನುವಾರದ ಶುಭೋದಯ. ಎಂದಿನಂತೆ ಭಾನುವಾರದ ಹರಟೆ. ಈ ವಾರ ಏನು ಮಾತಾಡೋಣ ಅಂತ ಭಾಳ ವಿಚಾರ ಮಾಡಿದೆ ನಾನು. ರಾಜಕೀಯ ಮಾತಾಡಿ ಆಯಿತು, ಬೇರೆ ಬೇರೆ ವಿಚಾರಗಳನ್ನು ಎತ್ತಿ ಆಯಿತು, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ ಆಯಿತು. ಕರ್ನಾಟಕದಲ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ಒಂದಷ್ಟು ಮಾತಾಡೋಣ ಅನ್ನುವಂಥ ವಿಚಾರ. ಸ್ನೇಹಿತರೆ, ನಿಮ್ಮ ಯಾರಾದರೂ ಸ್ನೇಹಿತರು ಅಥವಾ ನಿಮ್ಮ ಬಂಧುಗಳು ಕರ್ನಾಟಕದಲ್ಲಿ ಏನು ನಡೀತಾ ಇದೆ ಅಂತ ಕೇಳಿದರೆ ತಕ್ಷಣದಲ್ಲಿ ನಿಮ್ಮ ಭಿತ್ತಿಯಲ್ಲಿ ಮೂಡುವಂಥ ವಿಚಾರ ಯಾವುದು? ಇದು ನಿಜಕ್ಕೂ ಒಂದು ಕಾಮಿಡಿ ವಿಚಾರ ಇದು. ಯಾಕೆಂದರೆ ಒಂದು ಇಡೀ ಸರ್ಕಾರ ತನ್ನ ಪೊಲೀಸ್ ಇಲಾಖೆ, ರೆವೆನ್ಯೂ ಇಲಾಖೆ, ಅರಣ್ಯ ಇಲಾಖೆ ಎಲ್ಲವನ್ನ ಬಳಸಿಕೊಂಡು ಗುಂಡಿ ತೆಗಿಲಿಕ್ಕೆ ಕಳೆದ ಒಂದು ವಾರದಿಂದ ಸಮಯವನ್ನು ವ್ಯರ್ಥಗೊಳಿಸ್ತಾ ಇದೆ ಅಂದರೆ ಅದಕ್ಕಿಂತ ಅಸಹ್ಯ, ಅದಕ್ಕಿಂತ ನಾಚಿಕೆಗೇಡು ಇನ್ನೊಂದಿರ್ಲಿಕ್ಕೆ ಸಾಧ್ಯವ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ನಾನು ಮಾತಾಡ್ತಾ ಇರೋದು ಧರ್ಮಸ್ಥಳದಲ್ಲಿ ತೆಗಿತಾ ಇರುವಂಥ ಗುಂಡಿಗಳ ಬಗ್ಗೆ. ಅದೊಂದು ಶ್ರೀ ಕ್ಷೇತ್ರ, ಅದು ತೀರ್ಥಕ್ಷೇತ್ರ, ಇಡೀ ರಾಜ್ಯದ ಜನರ ಶ್ರದ್ಧಾ ಕೇಂದ್ರ ಅದು. ಹೇಗೆ Kashi ಇದೆಯೋ, ಹೇಗೆ ಮಥುರೆ ಇದೆಯೋ, ಹೇಗೆ ಅಯೋಧ್ಯೆ ಇದೆಯೋ, ಅದೇ ರೀತಿ ನಮ್ಮ ದಕ್ಷಿಣ ಭಾರತದಲ್ಲಿ Dharmasthala. ಎಲ್ಲ ಜಾತಿಯವರು, ಎಲ್ಲ ಪಂಗಡದವರು, ಎಲ್ಲ ಸಮುದಾಯದವರು ಅಣ್ಣಪ್ಪನಿಗೆ ಬೇಡ್ಕೋತಾರೆ, ಹರಕೆ ತೀರಿಸ್ತಾರೆ. ಎರಡು ಮಹತ್ತರವಾದ ವಿಚಾರಗಳಿದಾವಲ್ಲಿ. ಒಂದು, ನಿಮ್ಗೆ ಹೋದ ತಕ್ಷಣ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗ್ತದೆ, ಊಟ ಸಿಗ್ತದೆ, ಭಕ್ತರಿಗೆ ಯಾವುದೇ ರೀತಿಯ ತಾಪತ್ರಯ ಇಲ್ಲ. ಪಕ್ಕದಲ್ಲೇ ನೇತ್ರಾವತಿ ನದಿ ಇದೆ, ಅಲ್ಲಿ ಸ್ನಾನ ಮಾಡ್ಕೊಂಬಂದು ದೇವ್ರ ದರ್ಶನ ಮಾಡ್ಬೋದು. ನೆಮ್ಮದಿಯಾಗಿ ಒಂದು ದಿವಸ ಎರಡು ದಿವಸ ಸಮಯವನ್ನು ದೇವರ ಸಾನ್ನಿಧ್ಯದಲ್ಲಿ ಕಳೀಬಹುದು ಅನ್ನುವಂಥ ವಿಚಾರಕ್ಕೆ ಲಕ್ಷೋಪಲಕ್ಷ ಯಾತ್ರೆಗಳು ಬರ್ತಾರೆ. ಇದು ದಕ್ಷಿಣ ಕನ್ನಡಕ್ಕೆ ಸೀಮಿತ ಆಗಿದ್ದಲ್ಲ, ಅದು ಬಿಜಾಪುರ, ರಾಯಚೂರು, ಗುಲ್ಬರ್ಗ. ನಮ್ಮಲ್ಲಿ ನಾನು ಸವಣೂರಿನಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ. ಸಂಕ್ರಮಣ ಬಂದರೆ ಎಲ್ಲಿ ಹೋಗ್ತೀಯ ಅಂತ ಯಾರಿಗಾದರೂ ಕೇಳಿದರೆ ಗಾಡಿ ಕಟ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದು ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಟ್ರ್ಯಾಕ್ಟ್ರ್ ಮಾಡ್ಕೊಂಡು ಹೋಗೋರು, ಆಮೇಲೆ ಟೆಂಪೋ ಟ್ರಾವೆಲರ್ ಮಾಡ್ಕೊಂಡು ಹೋಗೋರು. ಮೂರು ದಿವಸ ರಜೆ ಸಿಕ್ಬಿಟ್ರೆ ಸಾಕು, ಎಲ್ಲಿ ಹೋಗ್ತೀಯಪ್ಪ ಅಂತಂದರೆ Dharmasthala, ಉಡುಪಿ Dharmasthala, ಉಡುಪಿ Dharmasthala. ಅಂಥ ಧರ್ಮಸ್ಥಳದಲ್ಲಿ ನೂರಾರು ಕೊಲೆಗಳಾಗಿದ್ದಾವೆ, ಅತ್ಯಾಚಾರಗಳಾಗಿದ್ದಾವೆ. ಒಬ್ಬನೇ ವ್ಯಕ್ತಿ ಎಲ್ಲ ಹೆಣಗಳನ್ನು ಹೂಳಿದಾನೆ, ಎಲ್ಲವನ್ನು ಮುಚ್ಚಾಕಿದ್ದಾನೆ. ಈಗ ಆತನಿಗೆ ಆತ್ಮಸಾಕ್ಷಿ ಜಾಗೃತ ಆಗಿಬಿಟ್ಟಿದೆ. ಈಗ ಆತ ಬಂದು ದೂರನ್ನು ಸಲ್ಲಿಸ್ತಾನೆ. ಹಾಗೆ ದೂರು ಸಲ್ಲಿಸಿದ ತಕ್ಷಣ ಸರ್ಕಾರ ಎಚ್ಚೆತ್ಕೊಂಡ್ಬಿಡುತ್ತೆ. ಎಚ್ಚೆತ್ಕೊಂಡು ಇದನ್ನು ತನಿಖೆ ಮಾಡೋಣ ಅಂತ ಹೊರಟುಬಿಡುತ್ತೆ. ಸುಮ್ಮನೆ ಪ್ರಾಕ್ಟಿಕಲ್ಲಾಗಿ ಆಲೋಚನೆ ಮಾಡಿರಿ ಸರ, ಬೇರೆ ಏನು ಮಾಡಬೇಡ್ರಿ. ಒಬ್ಬ ವ್ಯಕ್ತಿ ಹೀಗೆ ನೂರಾರು ಹೆಣಗಳನ್ನು ಯಾರಿಗೂ ಗೊತ್ತಿರಲಾರದ ಹಾಗೆ ಮುಚ್ಚಿ ಹಾಕಲಿಕ್ಕೆ ಸಾಧ್ಯವಾ? ಭಾಳ ಸರಳವಾದಂಥ ಪ್ರಶ್ನೆ. ಪ್ರಾಕ್ಟಿಕಲ್ಲಾಗಿ ಆಲೋಚನೆ ಮಾಡೋಣ ನಾವು ನೀವು.
ಆಯ್ತಪ್ಪ, ಆಗಿದೆ ಅಂತಲೇ ತಿಳ್ಕೊಳ್ಳಿ. ಒಂದಾಗಿರ್ಬೋದು, ಎರಡಾಗಿರ್ಬೋದು, ಮೂರಾಗಿರ್ಬೋದು, ನಾಲ್ಕಾಗಿರ್ಬೋದು. ನೂರಾರು ಅತ್ಯಾಚಾರ, ನೂರಾರು ಕೊಲೆಗಳು ಎಲ್ಲ ನಡೆದಿದ್ದಾವೆ. ಎಲ್ಲವನ್ನು ಒಬ್ಬನೇ ವ್ಯಕ್ತಿ ಹೋಗಿ ಗುಂಡಿ ತೋಡಿ ಒಳಗಡೆ ಹೂತು ಬಂದಿದ್ದಾನೆ. ಹೂತವನಿದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗ್ತಾನೆ. ಒಂದು ದಿವಸ ಆತನಿಗೆ ಆತ್ಮಸಾಕ್ಷಿ ಜಾಗೃತ ಆಗಿಬಿಡ್ತದೆ. ಜಾಗೃತ ಆದ ಕೂಡಲೇ ಬಂದು ನಾವಿನ್ನೆಲ್ಲ ತೋರಿಸ್ತೀನಿ, ಗುಂಡಿ ಎಲ್ಲೆಲ್ಲಿ ನಾನು ಹೂತೇನೆ ಅಂತ ತೋರಿಸ್ತೀನಿ ಅಂತ ಹೇಳ್ತಾನೆ. ಆತನ ತನಿಖೆ ಶುರುವಾಗತ್ತೆ. ತನಿಖೆ ಶುರು ಆದ ಕೂಡಲೇ ಇದ್ದಕ್ಕಿದ್ದ ಹಾಗೆ ಒತ್ತಡ ಶುರು ಆಗ್ತದೆ ಸರ್ಕಾರ ಮೇಲೆ. ಅದು ಇನ್ನೂ ಮಜಾ ಇರೋದು. ಇದನ್ನು ಎಸ್ ಐ ಟಿ ಕೊಡ್ರಿ ಅಂತ ದೊಡ್ಡ ಆಂದೋಲನ ಶುರು ಆಗತ್ತೆ, ಪ್ರತಿಭಟನೆ ಶುರು ಆಗ್ತದೆ. ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿನೇ ಇದೆಲ್ಲ ಮಾಡಿರೋದು, ನೀವು ಮುಚ್ಚಾಕ್ತಾ ಇದ್ದೀರಿ ಸರ್ಕಾರದವರು, ಇದರ ಕೂಲಂಕಷ ತನಿಖೆ ಆಗಬೇಕು, ಎಸ್ ಐ ಟಿ ಕೊಡಬೇಕು. ಒಬ್ಬ ಎಸ್ ಐ ಟಿ ಮುಖ್ಯಸ್ಥನನ್ನು ನೇಮಿಸಲಾಗ್ತದೆ. ಅದಾದಮೇಲೆ ಒಂದಷ್ಟು ಜನ ಗುಂಡಿ ತೆಗೆಯೋರು ಬರ್ತಾರೆ, ಹಿಟಾಚಿ ತರಿಸಲಾಗತ್ತೆ, ಜೆ ಸಿ ಬಿ ತೊಗೊಂಬ. ನನಗೆ ಮಜಾ ಅನಿಸಿದ್ದು, ಹಿಟಾಚಿ ಜೆ ಸಿ ಬಿ ತಂದು ಒಂಬತ್ತೊಂಬತ್ತು ಅಡಿ ಏನು ಏನು ಬಾವಿ ತೆಗಿತಾ ಇದ್ರು, ಹೆಣ ಹುಡುಕ್ತಾ ಇದ್ರು ನೀವು, ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ನನಗೆ ಭಾಳ ಸಿಂಪಲ್ ಆದಂಥ ಒಂದು ಪ್ರಶ್ನೆ, ಯಾವ ವ್ಯಕ್ತಿ ಈ ರೀತಿ ಹೆಣಗಳನ್ನು ಹೂಳಿದಾನಲ್ಲ ಆತ ಡೆಮೋ ಕೊಟ್ಬಿಡ್ಲಿ, ಒಂದು ಒಂದು ಗುಂಡಿಯನ್ನು ತೆಗೆದು ಯಾವ ರೀತಿ ಹೆಣವನ್ನು ಹೂಳಿದ್ದೆ, ಹೇಗೆ ಮುಚ್ಚಾಕಿದೆ ಅನ್ನೋದನ್ನು ತೋರಿಸ್ಲಿ. ಆತ ಹೆಣ ಹೂಳುವ ವೃತ್ತಿಯಲ್ಲಿದ್ದ ಒಪ್ಪುವಂಥ ಮಾತೆ. ಈಗ ಅವನು ತೋರಿಸ್ಲಿ, ಒಂದು ಗುಂಡಿಯನ್ನು ಅವನೇ ತೆಗಿಬೇಕು, ಅವ್ನು ನಾಲ್ಕು ಜನ ಸಹಾಯಕರು ಕೊಡೋಣ. ಆ ನಾಲ್ಕು ಜನ ಸಹಾಯದಿಂದ ತಗೊಂಡು ಈತ ಒಂದು ಗುಂಡಿಯನ್ನು ತೆಗೆದು ಒಂದು ಅಲ್ಲಿ ಒಳಗಡೆಯಿಂದ ಒಂದು ಕೊಳೆತ ಹೆಣವನ್ನು, ಒಂದು ಡವಗಿಯನ್ನು, ಒಂದು ಅಸ್ಥಿಪಂಜರವನ್ನು, ಒಂದಷ್ಟು ಮೂಳೆಗಳನ್ನು ಏನಾದರೂ ತೆಗೆದುಕೊಡಲಿ. ಆತನು ಒಳ್ಳೆ ಹೀ ಮ್ಯಾನ್ ಥರ ಅವನಿಗೆ ಡ್ರೆಸ್ ಹಾಕಿ, ಆತನ ಮುಖಕ್ಕೆಲ್ಲ ಕಪ್ಪು ಬಟ್ಟೆಯನ್ನು ಕಟ್ಟಿ, ಯಾವುದೋ ಇಂಗ್ಲೀಷ್ ಸಿನಿಮಾದಲ್ಲಿರುವ ವಿಲನ್ ರೀತಿಯಲ್ಲಿ ಆತನನ್ನು ತೋರಿಸ್ತಾ, ಆತನ ಬಗ್ಗೆ ಗೌಪ್ಯತೆಯನ್ನು ಕಾಪಾಡ್ತಾ, ಇಡೀ ವ್ಯವಸ್ಥೆ, ಸರ್ಕಾರ, ಪೊಲೀಸ್ ಇಲಾಖೆ, ಒಬ್ಬ I A S I P S ಅಧಿಕಾರಿ, ತಹಶೀಲ್ದಾರ್ಗಳು ಎಲ್ಲರೂ ಟೊಂಕ ಕಟ್ಟಿ ಇಂಥದ್ದೊಂದು ಅಪಸವ್ಯಕ್ಕೆ ಸಾಕ್ಷಿಯಾಗಿಬಿಟ್ರೆ ಈ ರಾಜ್ಯದಲ್ಲಿ ಆಡಳಿತ ಪರಿಸ್ಥಿತಿ ಹೇಗಿದೆ ಅನ್ನುವುದರ ಸ್ಪಷ್ಟವಾದ ಅರಿವಾಗೋದಿಲ್ವಾ? ಚಾಣಕ್ಯ ಭಾಳ ಚೆನ್ನಾಗಿ ಹೇಳ್ತಾನೆ, ರಾಜನಾದವನಿಗೆ ಏನಿರಬೇಕು ಅಂತಂದರೆ ಧರ್ಮ ಮತ್ತು ನ್ಯಾಯ ಎರಡೂ ಗೊತ್ತಿರ್ಬೇಕಂತವನಿಗೆ. ಧರ್ಮವನ್ನು ಎಲ್ಲಿ ಬಳಸಬೇಕು, ನ್ಯಾಯವನ್ನು ಸಮಚೋ ಸಮಯೋಚಿತವಾಗಿ ಕೊಡಬೇಕು. ಎರಡನೇದು ಆತನ ಮಿತ್ರ ನೀತಿ ಏನು ಹೇಳುತ್ತೆ ಅಂತಂದರೆ, ಆತನ ಸಮಯ ಪ್ರಜ್ಞೆ ಹೇಗಿರಬೇಕು ಅಂದರೆ, ಯಾವಾಗ ಏನು ಮಾತನಾಡಬೇಕು, ಯಾವಾಗ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು, ಯಾವುದನ್ನು ಹೇಳಬೇಕು, ಯಾವುದನ್ನು ಹೇಳಬಾರದು, ಹೇಗೆ ಒತ್ತಡಕ್ಕೆ ಮಣಿಯಬಾರದು. ಇದಕ್ಕೆ ಮಿತ್ರ, ಚಾಣಕ್ಯ ಮಿತ್ರ ನೀತಿ ಅಂತ ಬರ್ತದೆ. ನೀವು ಹೋದ್ರೆ ಎಲ್ಲರೂ ಸಿಕ್ಕರೆ.
ಅಷ್ಟು ಸ್ಪಷ್ಟವಾಗಿ ಹೇಳಿದ್ದಾನೆ. ಒಬ್ಬ ಮುಖ್ಯಮಂತ್ರಿ ಆದವನಿಗೆ ಅಥವಾ ಒಂದು ಸರ್ಕಾರಕ್ಕೆ ಒಬ್ಬ ಗೃಹ ಮಂತ್ರಿ ಆದವರಿಗೆ ಕನಿಷ್ಠ ಏನು ಆಲೋಚನೆ ಇರಬೇಕಪ್ಪ ಅಂತಂದರೆ, ನಾವು ಈ ರೀತಿ ಮಾಡೋದ್ರಿಂದ ಒಂದು ಧಾರ್ಮಿಕ ಕೇಂದ್ರಕ್ಕೆ ನಾವು ಕಳಂಕ ತರ್ತಾ ಇಲ್ವಾ ಅನ್ನುವಂಥ ಕನಿಷ್ಠ ಆಲೋಚನೆ ಬರಬೇಕು. ವಿವೇಚನೆ ಇದ್ದವ್ರು ಬಂದೇ ಬರುತ್ತೆ, ವಿವೇಕ ಇದ್ದವ್ರು ಬಂದೇ ಬರುತ್ತೆ. ನಾವು ಎಲ್ಲಿ ಹೋಗಿ ಅಗೀತಾ ಇದ್ದೀವಿ, ಯಾವ ಹೆಸರು ಬರ್ತಾ ಇದೆ, ಇಡೀ ದೇಶದ ಎಲ್ಲ ಮಾಧ್ಯಮಗಳಲ್ಲಿ ಬರುತ್ತೆ ರೀ. Karnataka's Dharmasthala is under this surveillance of the police officers ಅಂಥೇಳಿ ಇಂಗ್ಲೀಷಲ್ಲಿ ತೋರಿಸ್ತಾರೆ ಇಡೀ ಕಾರ್ಯಕ್ರಮನ. ಪೊಲೀಸ್ ಇಲಾಖೆ ಬಂದು Dharmasthala ಅನ್ನುವಂಥ ಒಂದು ಶ್ರೀ ಕ್ಷೇತ್ರದಲ್ಲಿ ಠಿಕಾಣಿ ಹೂಡಿದೆ. ಬೆಳಗ್ಗೆ ಎದ್ರೆ ರಾತ್ರಿವರೆಗೂ ಹೋಗಿರ್ತಾರೆ, ಇವತ್ತು ಸಿಗ್ತಾ ನೋಡ್ತಾರೆ, ಇವತ್ತು ಸಿಗ್ತಾ ನೋಡಿ. ಒಂದನೇ ಗುಂಡಿಯಲ್ಲಿ ಸಿಗದೇ ಇದ್ದಾಗಲೇ ಆತನಿಗೆ ಸರಿಯಾಗಿ ತಪರ ಹಾಕಿ ಹಾಕಿ ನಾಲ್ಕು ಬಿಡಬೇಕಾಗಿತ್ತು. ಯಾಕೆ ತಪ್ಪು ಹೇಳಿದೆ ನೀನು ಅಂತ. ಒಂದು ಅನುಮಾನ ಸರಿ ಇಲ್ಲ, ಹೋಗಲಿ. ಎರಡನೇದು ಮಾಡಬೇಕಾಗಿತ್ತು, ಎರಡನೇದ್ರಲ್ಲಾದರೂ ಹೇಳಿದ್ದು ಪಕ್ಕ ಆಗಬೇಕಾಗಿತ್ತು. ಯಾವುದೋ ಒಂದು ಐಡೆಂಟಿಟಿ ಕಾರ್ಡು, ಯಾವುದೋ ಒಂದು ಆಧಾರ್ ಕಾರ್ಡು ಹಿಡ್ಕೊಂಡು ಇಲ್ಲೊಂದು ಹೆಣ ಇರಬಹುದು, ಅದರ ಒಳಗಡೆ ಹೂಳಬೇಕು, ಇದರ ಮಾಹಿತಿಯನ್ನು ತೆಗಿಬೇಕು ಅನ್ನುವಂಥ ನಾಲಾಯಕ ಕೆಲಸ ಮಾಡಿದರೆ ಸರ್ಕಾರ ಯಾವ ಸ್ಥಿತಿಗೆ ಬಂದಿದೆ, ಇದಕ್ಕೇನು ಒಂದು ಸ್ವಲ್ಪ ಬುದ್ಧಿ ಅನ್ನೋದೇನು ಇಲ್ವಾ ಅಂತ ಯಾರಿಗಾದರೂ ಆಲೋಚನೆ ಬರುತ್ತೆ. ಇನ್ನೊಂದು ಭಾಳ ಮುಖ್ಯವಾದ ವಿಚಾರ ಹೇಳಬೇಕು ನಿಮಗೆ. ಏನಾಗುತ್ತೆ ಅಂತಂದರೆ, ಎರಡು ಕ್ಷೇತ್ರಗಳನ್ನು ನೋಡಿ ನಾನು. ಒಂದು Kashi. ಕಾಶಿನಲ್ಲಿ ವಯಸ್ಸಾದವರು ಲಕ್ಷಗಟ್ಟಲೆ ಜನ ಬರ್ತಾರೆ. ಅಲ್ಲಿ ಭಾಳಷ್ಟು ಜನ ಅಲ್ಲೇ ಉಳ್ಕೊಂಡ್ಬಿಡ್ತಾರೆ. ಯಾಕೆ ಉಳ್ಕೋತಾರೆ ಅಂದರೆ, ತಮ್ಮ ಕೊನೆಗಾಲದಲ್ಲಿ ಶಿವನ ಸಾನ್ನಿಧ್ಯದಲ್ಲಿ ನಾವು ಇರೋಣ ಅಂತ ಅಲ್ಲೇ ಇರ್ತಾರೆ. ಅವರು ಅಲ್ಲೇ ಇರ್ತಾರೆ, ಹೆಂಗೋ ಜೀವನ ಮಾಡ್ತಿರ್ತಾರೆ. ಒಂದು ದಿವಸ ಸತ್ತೋಗ್ಬಿಡ್ತಾರೆ. ಸಾಯಲಿಕ್ಕಾಗಿಯೇ ಬರುವಂಥವರಿಗಾಗಿ ಅಲ್ಲಿ ಆಶ್ರಮಗಳಿದ್ದಾವೆ. ಅದ್ರ ಬಗ್ಗೆ ನಾವು ವಿಡಿಯೋ ಮಾಡೇನಿ, ನೀವು ನೋಡಿರ್ಬೇಕು. Ravindra Joshi ಅಂತ ನಮ್ಮ ಇನ್ನೊಂದು ಚಾನಲ್ ಅದ. ಆ ಚಾನಲ್ನಲ್ಲಿ ಆ ಆಶ್ರಮವನ್ನು ಹೆಂಗೆ ನಡೆಸ್ತಾರೆ, ಈ ಸಾಯಬೇಕು ಅಂತ ಬಂದವ್ರನ್ನ ಯಾವ ರೀತಿ ನೋಡ್ಕೊಳ್ಳಾಗತ್ತೆ, ಅವರ ವೈದ್ಯಕೀಯ ಫೆಸಿಲಿಟಿ ಹೇಗಿರುತ್ತೆ, ಸತ್ತ ಮೇಲೆ ಅವರ ಅಪರಕರ್ಮಗಳನ್ನು ಯಾವ ರೀತಿ ತೀರಿಸಲಾಗತ್ತೆ ಅನ್ನೋದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡೇನಿ. ನಾನು ಭಾಳ ಹಿಂದೆ, ಒಂದು ಎರಡು ವರ್ಷದ ಹಿಂದೆ ಮಾಡೇನೆ ಅನಿಸುತ್ತೆ. ಒಂದು Kashi ಯಾತ್ರೆ ಅಂತ ಒಂದು ಸೀರೀಸ್ ಮಾಡಿದೆ ನಾವಾಗ. ಅದು ಅರ್ಧಕ್ಕೆ ನಿಂತೋಯ್ತು. ಅದು ಈ ಹನುಮಾನ್ ಘಾಟ್ ವಿಚಾರ ಬಂದ ತಕ್ಷಣ ಅಲ್ಲಿಗೆ ನಿಲ್ಲಿಸಿದ್ವಿ. ಮತ್ತು ರಾಜಕೀಯವಾಗಿ ಏನೋ ಭಾಳ ದೊಡ್ಡ ವಿಪ್ಲವಗಳಾದವು, ಹೀಗಾಗಿ ಮುಂದುವರ್ಸ್ಲಿಕ್ಕಾಗಲ್ಲ. ಅದು ಮಾಡ್ತೇನೆ ಯಾವತ್ತರ ಇರಲಿ. ಹಾಗೆ ಸಾಯಲಿಕ್ಕಾಗಿ ಜನ ಬರುವಂಥ ಕ್ಷೇತ್ರಗಳಿರ್ತಾವೆ. ಉದ್ದೇಶ ಏನು ಅಂದರೆ ನಮಗೆ ಮೋಕ್ಷ ಲಭ್ಯ ಆಗಬೇಕು ಅಂತ. ಹಿಂದೂ ಧರ್ಮದಲ್ಲಿ ಭಾಳ ಮುಖ್ಯವಾಗಿರೋದು ಮನುಷ್ಯನಿಗೆ, ನಿಮಗೆ ಗೊತ್ತಿರೋ ಹಾಗೆ ಮೋ ಕೊನೆಗೆ ಬರೋದೇ ಮೋಕ್ಷ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಾವು ಹೇಳ್ತೀವಿ. ಧರ್ಮದಿಂದ ಬದುಕೋದು, ಧರ್ಮದ ಜೀವನ ಮಾಡೋದು, ಆಮೇಲೆ ಈ ಪುನರ್ಜನ್ಮ ಆಗಬಾರ್ದು, ಇಲ್ಲಿಗೆ ನಮ್ಮನ್ನು ಮುಗಿದು ಹೋಗಬೇಕು. ಕಾಶಿನಲ್ಲಿ ನಾವು ಅಕಸ್ಮಾತ್ ಸತ್ತರೆ ಮತ್ತೆ ಪುನರ್ಜನ್ಮ ಇಲ್ಲ ನಮಗೆ, ಇಲ್ಲಿಗೆ ನಮ್ಮದೆಲ್ಲ ಮುಗೀತು ಅಂತ. ಹಾಗೆ ಭಾಳಷ್ಟು ಜನ ಬರ್ತಾರೆ. ಹಂಗೆ ಸತ್ತಂಥ ಅನಾಥ ಹೆಣಗಳಿದಾವಲ್ಲ, ಅದನ್ನು ಹೂಳಲಿಕ್ಕಾಗಿ, ಅದನ್ನು ಸುಡಲಿಕ್ಕಾಗಿಯೇ ಒಂದಷ್ಟು ಆರ್ಗನೈಸೇಷನ್ಗಳಿದಾವೆ ಅಲ್ಲಿ Kashi ನಲ್ಲಿ. ಒಬ್ಬ ಯುವತಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾಳೆ. ನಾನು ಸ್ವತಃ ಆಕೆಯನ್ನು ಭೇಟಿಯಾಗಿ ಬಂದಿದ್ದೆ. ಆಮೇಲೆ ಆಕೆ ಅಪರಕರ್ಮಗಳನ್ನು ಕೂಡ ಮಾಡ್ತಾಳೆ. ಅದಾದಮೇಲೆ ಮೂರನೇ ದಿವಸ ಅಸ್ಥಿ ಸಂಚಯನ ಎಲ್ಲ ಮಾಡ್ತಾಳೆ ಆಕೆ. ಆ ರೀತಿಯ ವ್ಯವಸ್ಥೆ ಅಲ್ಲಿದೆ. ಇನ್ನೊಂದು ನಾನು ನೋಡಿದ್ದು ಮಥುರಾ ಮತ್ತು ಬೃಂದಾವನದಲ್ಲಿ. ಮಥುರಾ ಮತ್ತು ಬೃಂದಾವನದಲ್ಲಿ ನೀವು ನೋಡಿ ನೋಡಿದೆಲ್ಲ ನೀವು ಭಾಳಷ್ಟು ಜನ ವಿಧವೆಯರು ಕಾಣಿಸ್ತಾರೆ, ವಯಸ್ಸಾದಂಥ. ಯಾಕೆಂದರೆ ಅವ್ರ ಮನೆ ಮಠ ತೋರಿದು ಏನೋ ಸೊಸೆ ಕಾಟ ಇರ್ತದೆ, ಮತ್ತೊಂದು ಇರ್ತದೆ, ಅಥವಾ ತನಗೇ ಜೀವನ ಐಹಿಕ ಜೀವನ ಬೇಡಾಗಿರ್ತದೆ. ಹೇಗೆ ನಮ್ಮ ಹಿಂದೂ ಧರ್ಮದಲ್ಲಿ ವಾನಪ್ರಸ್ಥಾಶ್ರಮ ಅಂತ ಹೇಳ್ತೀವಿ, ಹಾಗೆ ವನ ವಾನಪ್ರಸ್ಥಾಶ್ರಮಕ್ಕೆ ಹೋಗಬೇಕು ಅಂಥೇಳಿ ಮುಂಚೆ ವಾನಪ್ರಸ್ಥಾಶ್ರಮ ಅಂದರೆ ವನಕ್ಕೆ ಹೋಗ್ತಾಯಿದ್ರು, ಕಾಡಿಗೆ ಹೋಗೋರು, ಅಲ್ಲಿ ಹೋಗಿ ಜೀವನ ಮಾಡೋದು ಅಂತ. ಈಗ ಕಾಡು ಅನ್ನೋದಿಲ್ಲ, ಹೀಗಾಗಿ ಎಲ್ಲಿ ಕ್ಷೇತ್ರಗಳಿರ್ತಾವೆ ಅಲ್ಲಿ ಹೋಗಿ ಜೀವನ ಮಾಡ್ತಾರೆ. ಅದಕ್ಕಾಗಿ ನೂರಾರು ವೃದ್ಧಾಶ್ರಮಗಳು ಈ ಮಥುರಾ ಮತ್ತು ಬೃಂದಾವನದಲ್ಲಿದ್ದಾವೆ. ಬೃಂದಾವನದಲ್ಲಿ ಜಾಸ್ತಿ ಇದ್ದಾವೆ. ಅಲ್ಲಿ ಕೂಡ ಇದಕ್ಕೆ ಬರೋದು, ಕೃಷ್ಣನ ಸಾನ್ನಿಧ್ಯದಲ್ಲಿ ನಮ್ಮ ಅಂತ್ಯ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸಾವಿರಾರು ಜನ ಬರ್ತಾರೆ, ಸತ್ತು ಹೋಗ್ತಾರೆ. ಈ ಧ ಧರ್ಮಸ್ಥಳದ ವಿಷಯ, ಇದಕ್ಕೆ ಕೈಲಾಸ ಅಂತ ಕರೀತಾರೆ. ಹಾಗೆ ಸಾಯಲಿಕ್ಕೆ ಜನ ಬರದೇ ಹೋದರು, ಬಂದಂಥ ಜನ ಯಾವುದೋ ಕಾರಣಕ್ಕಾಗಿ ಇಲ್ಲಿ ಸಾವಾಗುವಂಥ ಬೇಕಾದಷ್ಟು ಸಾಧ್ಯತೆಗಳಿರ್ತವೆ. ಯಾತ್ರೆಗಳು ಬಂದಂಥ ಸ ಯಾವನೊಬ್ಬ ಜೀವನದಲ್ಲಿ ಬೇಸರಾಗಿ ಬಂದು ಅಲ್ಲಿ ಆತ್ಮಹತ್ಯೆ ಮಾಡ್ಕೋತಾನೆ, ಇನ್ಯಾವನ ಮೇಲೋ ಕ್ರಿಮಿನಲ್ ಕೇಸ್ ಇರುತ್ತೆ, ತಪ್ಪಿಸ್ಕೊಂಡು ಇಲ್ಲೇ ವಾಸ ಮಾಡ್ತಾ ಇರ್ತಾನೆ, ಇದಕ್ಕಿದಾಗಿ ಸತ್ತೋಗ್ಬಿಡ್ತಾನೆ. ಇನ್ಯಾರೋ ಆಕಸ್ಮಿಕವಾಗಿ ಹೃದಯಾಘಾತಾಗಿ ಸಾಯ್ತಾರೆ. ಯಾಕೆಂದರೆ ಪ್ರತಿ ದಿವಸ ಮೂವತ್ತರಿಂದ ಐವತ್ತು ಸಾವಿರ ಜನ ಬರುವಂಥ ಕ್ಷೇತ್ರ ಇದು. ಹಾಗೆ ಬಂದವರೆಲ್ಲರೂ ಆರೋಗ್ಯವಂತರಾಗಿ ಸದೃಢರಾಗಿರಬೇಕು ಅಂತ ಮಾನಸರೋವರಕ್ಕೆ ಹೋಗುವಾಗ ಸರ್ಟಿಫಿಕೇಟ್ ಏನು ತೊಗೊಂಡು ಹೋಗ್ಬೇಕಲ್ಲ, ಆ ರೀತಿ ಏನು ಧರ್ಮಸ್ಥಳಕ್ಕಾಗಲಿ ಎಲ್ಲಿ ಹೋಗಬೇಕಾಗಿಲ್ಲ. ಹಾಗೆ ಹೋದಂಥವ್ರು ಏನು ಮಾಡಬೇಕು ಅವಾಗ? ಅಲ್ಲಿ ಎಲ್ಲೋ ಒಂದು ಕಡೆ ಹೂಳುವ ಪ್ರಕ್ರಿಯೆ ನಡಿಬೇಕು. ಇತ್ತೀಚಿನ ವರ್ಷದಲ್ಲಿ ಅದಕ್ಕೋಸ್ಕರ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಡೆತ್ ಸರ್ಟಿಫಿಕೇಟ್ ಮಾಡ್ತಾರೆ, ಪೊಲೀಸರು ಇದ್ರ ಫೋಟೋಗಳನ್ನು ಹಾಕ್ತಾರೆ, ಯಾರಾದರೂ ವಾರಸುದಾರರಿದ್ದರೆ ಬಂದು ಹೆಣ ತೊಗೊಂಡು ಹೋಗ್ರಿ ಅಂತ ಒಂದಷ್ಟು ಸಮಯ ಕೊಡ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇನ್ನೊಬ್ಬ ಪೋಸ್ಟ್ ಮಾರ್ಟಮ್ ತಜ್ಞ ಭಾಳ ಚೆನ್ನಾಗಿ ಹೇಳ್ತಾಯಿದ್ರು, ನೋಡಿ ಸ್ವಾಮಿ, ನಾವು ಎಲ್ಲಿ ಹೆಣ ಸಿಗತ್ತೆ ಅದನ್ನು ಮನೆ ಹಾಸ್ಪಿಟ್ಲಿಗೆ ತೊಗೊಂಬಂದು ಮಾಡಿ ಮಾಡಲ್ಲ, ಎಲ್ಲಿರ್ತೀವಿ ಅಲ್ಲೇ ನಾವು ಪೋಸ್ಟ್ ಮಾರ್ಟಮ್ ಮಾಡ್ತೀವಿ. ಪೋಸ್ಟ್ ಮಾರ್ಟಮ್ ಮಾಡಿದ ಮೇಲೆ ಅದೇ ಜಾಗದಲ್ಲಿ ಅಲ್ಲೇ ಒಂದು ಹತ್ತು ಮೀಟ್ರ್ ಹದಿನೈದು ಮೀಟ್ರ್ ದೂರದಲ್ಲಿ ಅಲ್ಲೇ ಹೂಳುವಂಥ ಕೆಲಸ ನಡೆಯುತ್ತೆ. ಇದು ದಶಕಗಳಿಂದ ನಡ್ಕೊಂಡ್ಬಂದಿದೆ. ಇದು ಸ್ವಾಭಾವಿಕವಾಗಿ ನಡೆದಂಥ ಕ್ರಿಯೆ. ಈಗೇನಾಗ್ತಾ ಇದೆ ಅಂದರೆ, ಈ ರೀತಿಯಾಗಿ ಸತ್ತು ಹೋದಂಥ ಜನ ಏನಿದ್ದಾರೆ ಅವರ ಹೆಣಗಳು ಕೂಡ ಅಲ್ಲಿರುವಂಥ ಎಲ್ಲ ಸಾಧ್ಯತೆಗಳು, ನೇತ್ರಾವತಿ ನದಿ ದಂಡೆ ಇರಬಹುದು, ಅಥವಾ ಈ ಬೆಳ್ತಂಗಡಿ ಧರ್ಮಸ್ಥಳದ ಸರಹದ್ದುಗಳಿರಬಹುದು, ಕಾಡಿರಬಹುದು, ಇಲ್ಲೆಲ್ಲ ಕಡೆ ಆಗಿರಬಹುದು. ಆಗಿರುವುದನ್ನು ಅಗದು ಇಲ್ಲಿ ಹೆಣ ಇದೆಯಾ ಹೆಣ ಇದೆಯಾ ಹೆಣ ಇದೆಯಾ ಅಂತ ಗುಂಡಿ ತೆಗೆಯೋದು. ಆಮೇಲೆ ನಮ್ಮ ಪತ್ರಕರ್ತರು ಹೆಂಗಿದ್ದಾರೆ ಅಂದರೆ, ಅವ್ರಿಗೆ ಕಳೆ ಬರ ಯಾವುದು, ಅಸ್ಥಿಪಂಜರ ಯಾವುದು, ತಲೆಬುರುಡೆ ಯಾವುದು, ಆಮೇಲೆ ಉಳಿದ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಸ್ಪಷ್ಟವಾದ ಶಬ್ದಗಳೇ ಗೊತ್ತಿಲ್ಲ. ಗೊತ್ತಿಲ್ಲದೆ ಸಿಕ್ಕಂಥ ನಾಲ್ಕು ಎಲುಬುಗಳಿಗೆ ಅಸ್ಥಿಪಂಜರ ದೊರೆತಿದೆ, ಅಸ್ಥಿಪಂಜರ ದೊರೆತಿದೆ. ಅಸ್ಥಿಪಂಜರ ಅಂದರೆ ಏನು? ಇಡೀ ಅಸ್ಥಿಯ ಒಂದು ಡವಿಗೆ ಏನಿರ್ತದೆ ಅಂದರೆ, ನಮ್ಮ ಇಡೀ ದೇಹ ಏನಿದೆ, ಅನಾಟಮಿ ಅಂತ ಏನು ಕರಿತೀವಿ, ಅದರ ಮಾಂಸದ ತ ಇದನ್ನು ತೆಗೆದು ತಡಿಕೆ ಏನು ಉಳಿಯತ್ತಲ್ಲ, ಅದಕ್ಕೆ ಅಸ್ಥಿಪಂಜರ, ಸ್ಕೆಲಿಟನ್ ಅಂತ ಕರೀತಾರೆ.
ಮಾಂಸ ರಕ್ತ ಏನು ಉಳಿದಿರಲ್ಲ, ಕೇವಲ ಅಸ್ಥಿ ಪಂಜರ ಪಂಜರ ಅಂತ ಒಂದಕ್ಕೊಂದು ಜೋಡಿಸ್ಕೊಂಡಂಥ ಸಂಪೂರ್ಣ ಒಬ್ಬ ಮನುಷ್ಯನ ದೇಹ ಸಂಪೂರ್ಣ ಮೂಳೆಯಿಂದ ಆವೃತವಾದಂಥ ಒಂದು ದೇಹಕ್ಕೆ ಅಸ್ಥಿ ಪಂಜರ ಅಂತ ಕರೀತಾರೆ. ಅಸ್ಥಿ ಅಂದರೆ ಎಲುಬು, ಕಳೆಬರ ಅಂದರೆ ಶವ. ಇದು ಯಾವುದೂ ಗೊತ್ತಿರಲಾರ್ದಂಥವ್ರು ಕಳೆಬರದ ಕಳೆಬರವನ್ನು ಹುಡುಕಲಾಗ್ತಾ ಇದೆ, ಕಳೆಬರವನ್ನು ಹುಡುಕಲಾಗ್ತಾ ಇದೆ, ಅಸ್ಥಿ ಪಂಜರವನ್ನು ಹುಡುಕಲಾಗ್ತಾ ಇದೆ, ಅಸ್ಥಿ ಪಂಜರವನ್ನು ಹೆಣಗಳನ್ನು ಹುಡುಕಲಾಗ್ತಾ ಇದೆ. ಏನು ಬೇಕಾದರೂ ಕಳೆದ ಒಂದು ವಾರದಿಂದ ಇಂಥ ಕಾಮಿಡಿ ಆಗಿದೆ ಕರ್ನಾಟಕದಲ್ಲಿ ಅಂದರೆ ಸರ್ಕಾರ ಇದೆಯಾ ಇಲ್ವಾ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಆಮೇಲೆ ಹಿಂದೂಗಳು ಸುಮ್ಮನಿದಾರಲ್ಲ, ನಂಗೆ ಭಾರಿ ಆಶ್ಚರ್ಯ. ಯಾಕೆಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಜರನ್ನು ನಾವು ಎಲ್ಲಿ ಹೂಳ್ತೇವಲ್ಲ, ಹೂಳಿದ ಜಾಗವನ್ನು ನಾವು ಭಾಳ ಪವಿತ್ರವಾದದ್ದು ಅಂತ ಭಾವಿಸ್ತೀವಿ. ನಾವೆಲ್ಲ ಏನು ಮಾಡ್ತೀವಿ, ಶ್ರಾದ್ದ ಪಕ್ಷ ಅಂತ ಅವರ ತಿಥಿಯ ದಿವಸ ಶ್ರಾದ್ದ ಮಾಡ್ತೀವಿ, ಪಕ್ಷ ಮಾಸದಲ್ಲಿ ಪಕ್ಷ ಮಾಡ್ತೀವಿ. ಇತರೆ ಜಾತಿಯವರು ಏನು ಮಾಡ್ತಾರೆ ಅಂತಂದರೆ ಮಹಾಲಯ ಅಮಾವಾಸ್ಯೆ ದಿವಸ ಎಡೆ ಅಂತ ಎಡೆ ಇಟ್ಟು ಬರ್ತಾರೆ. ಭಾಳಷ್ಟು ಜನ ಅದಕ್ಕೆ ಸಮಾಧಿ ರೀತಿಯಲ್ಲಿ ಮಾಡಿರ್ತಾರೆ. ಸ್ವಲ್ಪ ಸಿರಿವಂತರಾದವರು, ಧನಿಕರಾದವರು ಹೋಗಿ ಪೂಜೆ ಮಾಡಿ ಬರ್ತಾರೆ. ಯಾರಿಗಾಗಲ್ಲ ಅವರು ಇದ್ದಲ್ಲಿಂದ ಪೂಜೆ ಮಾಡಿ ಬರ್ತಾರೆ. ಅಂದರೆ ಸತ್ತವರು ದೇವರು ಅಂತ ನಾವು ಭಾವಿಸ್ತೀವಿ ಅವ್ರನ್ನ. ಅವ್ರನ್ನ ಆಕಾಶದ ಕಡೆ ನೋಡ್ತೀವಿ, ಅವರಿಗೆ ನಾವು ನಮಸ್ಕಾರ ಮಾಡ್ತೀವಿ. ಸಣ್ಣವರು ದೊಡ್ಡವರು ಎಲ್ಲ ಸೇರಿ, ಸಣ್ಣವನು ಸತ್ತಿದ್ರೂ ಕೂಡ ದೊಡ್ಡವರು ಆತನಿಗೆ ನಮಸ್ಕಾರ ಮಾಡ್ತಾರೆ. ಏಕೆಂದರೆ ಆತ ದೇವ್ರ ಬಳಿ ಇದ್ದಾನೆ ಅನ್ನುವಂಥ ಕಾರಣಕ್ಕೋಸ್ಕರ, ದೈವ ಸ್ವರೂಪಿಯಾಗಿದ್ದಾನೆ ಅಂತ ನಾವು ಅವನು ಕರಿತೀವಿ. ಪಿತೃಲೋಕದಿಂದ ಮೇಲೆ ಹೋದ ಅವನು ಅಂತ ನಾವು ಅಲ್ಲಿಗೆ ಪಿತೃಲೋಕದಲ್ಲಿ ಇರ್ತಾನೆ ಅಂತೇನೋ ಅದಕ್ಕೆ ಗರುಡ ಪುರಾಣದಲ್ಲಿ ಅದರ ವ್ಯಾಖ್ಯಾನ ಬರ್ತದೆ. ನಾನು ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋದನ್ನು ಮಾತಾಡೋಕ್ಕೆ ಹೋಗಲ್ಲ. ಅಂದರೆ ಅದ್ರ ಬಗ್ಗೆ ಒಂದು ಗೌರವ ಇದೆ ಅಂತ. ನೀವು ಇದ್ದಕ್ಕಿದ್ದ ಹಾಗೆ ಯಾರದೋ ಪೂರ್ವಜರು ಎಲ್ಲೋ ಸತ್ತಿರುವಂಥ ಒಂದು ಗುಂಡಿಯನ್ನು ಹೋಗಿ ತೆಗೆದು ಅಗದು ಅದಕ್ಕೆ ಅವಮಾನ ಮಾಡ್ತಾ ಇಲ್ವಾ? ಯಾವ ಕುಟುಂಬಸ್ಥರು ಅತ್ಯಂತ ಪವಿತ್ರವಾಗಿ ಶ್ರದ್ಧೆಯಿಂದ ನಂಬಿಕೆಯಿಂದ ಶ್ರಾದ್ದ ಪಕ್ಷಗಳನ್ನ ಮಾಡಿಕೊಂಡು ಆ ಜಾಗವನ್ನು ನಮ್ಮ ತಂದೆ ಇರೋ ಜಾಗ, ನಮ್ಮ ತಾಯಿ ಇರೋ ಜಾಗ, ನಮ್ಮ ಸೋದರರಿರುವ ಜಾಗ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮಾವ ಸೋದರತ್ತೆ ಮಾಂಶಿ ಎಲ್ಲ ಇರುವಂಥ ಜಾಗ ಅಂತ ಹೋಗಿ ನಮಸ್ಕಾರ ಮಾಡಿ ಬರ್ತಾ ಇರುವಂಥ ಜಾಗ, ಅಥವಾ ಅಲ್ಲಿದ್ದಾರೆ ಅಂತ ನಂಬಿಕೊಂಡಿರುವಂಥ ಜಾಗವನ್ನು ನೀವು ಹೋಗಿ ಎರ್ರ ಬೆರ್ರಿ ಅಗದು ಹೊಡೆದು ಬಾಡ್ದು ಎಲ್ಲ ಮಾಡಿ ಯಾರ್ದೋ ಎಲುಬನ್ನು ತೆಗೆದು ಏನೋ ಮಾಡೋದ್ರಿಂದ ಆ ಹಳ್ಳಿಯಲ್ಲಿ ಗ್ರಾಮದಲ್ಲಿರುವಂಥ ಜನರಿಗೆ, ಆ ಊರಿನಲ್ಲಿರುವ ಜನ ಜನರಿಗೆ, ಅಲ್ಲಿರುವ ಪೂರ್ವಜರಿಗೆ ನೀವು ಅವಮಾನ ಮಾಡಿದಂಗಲ್ವಾ? ಇದ್ರ ಬಗ್ಗೆ ಯಾರೂ ಆಲೋಚನೆ ಮಾಡ್ತಾ ಇಲ್ಲ, ಇದನ್ನು ಯಾರೂ ವಿರೋಧಿಸ್ತಾನೂ ಇಲ್ಲ. ಇದೇ ಯಾವುದಾದ್ರೂ ಚರ್ಚು ಅಥವಾ ಇದೇ ಯಾವುದಾದ್ರೂ ಕಬರಸ್ಥಾನ ಬಳಿ ಅಥವಾ ಯಾರಾದರೂ ಮುಸಲ್ಮಾನರ ಪ್ರದೇಶದ ಆಸ್ಪಾಸ್ನಲ್ಲಿ ಈ ರೀತಿ ಅಗಿಲಿಕ್ಕೆ ಸರ್ಕಾರ ಹೋಗಿಬಿಡಲಿ ನೋಡೋಣ. ಒಂದೇ ಒಂದು ಗುಂಡಿ, ನೂರಾರು ಗುಂಡಿ ಬೇಡ, ಒಂದು ಗುಂಡಿಯನ್ನು ತೆಗಿತೀನಿ ಅಂತ ಅವರ ಪ್ರದೇಶದಲ್ಲಿ ಹೋಗಿ ಯಾರಾದರೂ ಪ್ರಯತ್ನ ಮಾಡಲಿ, ಇಡೀ ಪ್ರದೇಶವ ದಂಡೆತ್ತು ಬರುತ್ತೆ. ದಂಡೆತ್ತಿ ಬರೋದಲ್ಲ, ನೀವಲ್ಲಿ ಬದುಕಿ ಬರೋದು ಕಷ್ಟ ಆಗತ್ತೆ. ಏಕೆಂದರೆ ಅವರು ಕೂಡ ನಮ್ಮಂಗೆ ಅವರ ಪೂರ್ವಜರಿಗೆ ಗೋರಿ ಕಟ್ತಾರೆ, ಗೋರಿ ಕಟ್ಟಲಿಕ್ಕಾಗಲಿಲ್ಲ ನೆಲಸಮ ಮಾಡಿರ್ತಾರೆ. ಮುಂದೆ ರಂಜಾನ್ ತಿಂಗಳು ಬರ್ತಲ್ಲ, ರೋಜಾ ಅಂತ ಮಾಡ್ತಾರಲ್ಲ, ಆ ಟೈಮಲ್ಲಿ ಶಬ್ಯ ಬಾರಾತ್ ಅಂತ ಮಾಡ್ತಾರೆ ಅವರು.
ತಮ್ಮ ಧಾರ್ಮಿಕ ತಮ್ಮ ಧರ್ಮ ಏನಿದೆ ಅದರ ನಂಬಿಕೆಗೆ ಅಲುಗಾಟಾಗುವಂಥ, ಅದಕ್ಕೆ ಯಾರು ವ್ಯತ್ಯಾಸ ಮಾಡುವಂಥ ಪರಿಸ್ಥಿತಿ ಬಂದಾಗ ಅವರೆಲ್ಲ ಬಂಡೆ ಹೇಳ್ತಾರೆ, ಹೊಡಿಲಿಕ್ಕೆ ಬರ್ತಾರೆ, ತಲವಾರು ಹಿಡ್ಕೊಂಡ್ಬರ್ತಾರೆ. ನಾವು ಹಿಂದೂಗಳು. ಮೊದಲನೇದಾಗಿ ಒಂದು ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಈ ರೀತಿ ನಿರಂತರವಾಗಿ ಕೆಲವು ವರ್ಷಗಳಿಂದ ದಾಳಿ ನಡೀತಾ ಇದೆ. ನನಗೆ ಯಾವಾಗಲೂ ನಮ್ಮ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಫಸ್ಟು ನನ್ನ ವಿಡಿಯೋ ಹೆಂಗಿದೆ ಅಂತ ಯಾರೂ ಬರೆಯೋದಿಲ್ಲ. ಸೌಜನ್ಯನ ಬಗ್ಗೆ ಯಾಕೆ ಮಾತನಾಡುವುದಿಲ್ಲ? ಅಲ್ಲ ರೀ, ಸೌಜನ್ಯ ಕೇಸ್ ಬಗ್ಗೆ ನಾನು ಸ್ಟಡಿ ಮಾಡೋಷ್ಟು ಬಹುಶಃ ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಆಕೆಯನ್ನು ಮಾರಾಟದ ಸರಕನ್ನಾಗಿ ಇವತ್ತು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ನಾನು ಮಾತಾಡಿದ ಮೇಲೆ ಬಾಯನ್ನು ಫಿನಾಯಿಲ್ ಹಾಕಿ ತೊಳ್ಕೋಬೇಕು, ಆ ರೀತಿ ಅವಳನ್ನು ಬಳಸಿಕೊಳ್ಳಲಾಗಿದೆ. ಯಾವ ರೀತಿ ಇದನ್ನು ರಾಜಕೀಯಗೊಳಿಸಲಾಗಿದೆ, ಹೇಗೆ ಧರ್ಮ ವಿರೋಧಿ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ ಅಂದರೆ ಹೇಳಲಿಕ್ಕೆ ಅಸದಳವಾಗಿ ಈ ರೀತಿಯದಾದಂಥ ವಿದ್ಯಮಾನಗಳು ನಡೆದು ಹೋಗಿದ್ದಾವೆ. ಯಾರಿಗೆ ಯಾರ ಮೇಲೆ ಯಾರಿಗೆ ಶಿಕ್ಷೆ ಆಗಬೇಕಾಗಿತ್ತು ಅಂತ ಹೊರಗಡೆ ಓಡಾಡ್ತಾನೆ, ಯಾರ ಸಂಬಂಧವೇ ಇಲ್ಲ, ಅವ್ರನ್ನ ಶ ಈತ ತಪ್ಪಿತಸ್ಥ ಅಂತ ಬಿಂಬಿಸುವಂಥ ನಿರಂತರವಾಗಿ ಪ್ರಯತ್ನ ನಡೀತವೆ. ಇದ್ರ ಒಳಗಡೆ ಎಷ್ಟು ರಾಜಕೀಯಗಳಿದ್ದಾವೆ, ಎಷ್ಟು ತಿರುವುಗಳಿದ್ದಾವೆ, ಎಷ್ಟು ಅಸಹನೆ, ಮಾತ್ಸರ್ಯ, ದ್ವೇಷಗಳಿದ್ದಾವೆ ಅಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಅಜೆಂಡಾ ಇದೆ. ಅದು ಸೌಜನ್ಯಗೆ ಸೌಜನ್ಯ ಒಬ್ಬಳಿಗೆ ನ್ಯಾಯ ಸಿಗಬೇಕು ಅಂತಲ್ಲ. ಈ ರೀತಿ ಸೌಮ್ಯ ಭಟ್, ಪುತ್ತೂರಿನ ಸೌಮ್ಯ ಭಟ್ನಿಂದ ಹಿಡಿದು ಯಾರ್ಯಾರಿಗೆ ಈ ರೀತಿಯಾಗಿದೆ ಎಲ್ಲರಿಗೂ ನ್ಯಾಯ ಸಿಗಲೇಬೇಕು. ಯಾಕೆ ಸಿಗಬಾರ್ದು? ಎಲ್ರಿಗೂ ಸಿಗಬೇಕು. ಆದರೆ ಅದನ್ನು ವ್ಯಾಪಾರದ ಸರಕಾಗಿ ಬಳಸ್ಲಿಕ್ಕೆ ನೀವು ಸುಮ್ಮನೆ ಇರ್ತೀರಾ? ನೀವು ಮಾತಾಡೋದಿಲ್ಲ, ನೀವು ಇದಕ್ಕೆ ಬುಕ್ ಆಗಿದ್ದೀರಿ ಅಂತೆಲ್ಲ ಹೇಳಿದ್ರೆ ಏನು ಅರ್ಥ? ಅದು ಅದೀಗ ಹಿನ್ನೆಲೆಗೆ ಹೋಯ್ತು. ಯಾಕೆಂದರೆ ಇದು ಸುಳ್ಳು ಅಂತ ಬಹಳಷ್ಟು ಜನರಿಗೆ ಗೊತ್ತಾಯಿತು. ಧರ್ಮಸ್ಥಳದ ಶ್ರದ್ಧಾ ಕೇಂದ್ರದ ಮೇಲೆ ಏನು ಮಾಡಲಿಕ್ಕಾಗಲ್ಲ ಅಂತ ಗೊತ್ತಾಯಿತು. ಆವಾಗ ಶುರುವಾಗಿದ್ದು ಈ ಗುಂಡಿ ತೆಗೆಯೋದು. ಈಗ ಒಂದು ಹೊಸ ನಾಟಕ ಏನಂತ, ಅವರ ಮೇಲೆ ದೂರುದಾರನ ಮೇಲೆ ಒತ್ತಡ ಬರ್ತಾ ಇದೆ, ಪೊಲೀಸ್ ಅಧಿಕಾರಿಗಳು ಒತ್ತಡ ಹಾಕ್ತಾ ಇದ್ದಾರೆ, ಈ ಇದನ್ನು ಕೆ ನಿನ್ನ ಅರ್ಜಿಯನ್ನು ಹಿಂತಗೋ ಅಂತ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ದೂರುದಾರ ಹೇಳಿದ್ದೇ ಸುಳ್ಳು ಅನ್ನೋದು ಒಂಬತ್ತು ಗುಂಡಿ ತೆಗೆದಾಗ ಗೊತ್ತಾಗೋಗಿದೆ. ಈತ ಪಕ್ಕಾ ಸುಳ್ಳು ಅನ್ನೋದು ನೂರಕ್ಕೆ ನೂರು ದಿಟ್ಟಾಗಿ ಹೋಗಿದೆ. ಸಿಗಲಿಲ್ಲ ಅಂದ ದಿವಸ ಅವನು ಏರೋಪ್ಲೇನ್ ಹಚ್ಚಿ ಅವನಿಗೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಆಗಬೇಕಾಗಿತ್ತು. ಇಲ್ಲಿವರೆಗೂ ಅವನ್ನ ಗೌರವದಿಂದ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಅಲ್ಲಿ ಒಬ್ಬ ಗ್ರಾಮ ಪಂಚಾಯಿತಿಯ ಮುಖಂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಈತ ಹೆಣದ ಚೈನು ಉಂಗುರ ಕಳೆದಿತಾ ಇದ್ದಂಥವನು ಊರು ಬಿಟ್ಟು ಓಡಿಸೇವಿ ಅವ್ನು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ ರೀ, ಅವನ ಹೆಸರು ನೀವು ಹೇಳದೇ ಇದ್ರೆ ಏನಾಯ್ತು ನಮಗೆ ಗೊತ್ತಿದೆ ಅಂತ ಹೇಳ್ತಾನೆ ಅವನು. ಸಣ್ಣೂರಲ್ಲಿ ಯಾವುದನ್ನು ಮುಚ್ಚಿಡ್ಲಿಕ್ಕೆ ಆಗಲ್ಲ ನಿಮಗೆ. ಅದೇನು ಬೆಂಗಳೂರು ಮೈಸೂರು ಅಲ್ಲ, ಅದು ಸಣ್ಣೂರು, ಎಲ್ಲರೂ ಎಲ್ರಿಗೂ ಗೊತ್ತಿರ್ತಾರೆ, ಅಲ್ಲಿ ಎಲ್ಲರ ಜಾತಕ ಗೊತ್ತಿರ್ತದೆ. ಹಾಗಿರುವಾಗ ಆ ದೂರುದಾರನ ಮೇಲೆ ಒತ್ತಡ ಹೇರ್ತಾರೆ. ಇದಕ್ಕಿಂತ ಕಾಮಿಡಿ ಯಾವುದಾದ್ರೂ ಇದೆಯಾ? ಇದನ್ನೆಲ್ಲ ಕೇಳಿಸ್ಕೊಂಡು ಸರ್ಕಾರ ಹೆಂಗೆ ಸುಮ್ಮನೆ ಇರುತ್ತೆ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಈ ಗುಂಡಿ ಪುರಾಣ ಸರ್ಕಾರದ ಫೇಲ್ಯೂರ್ಗೆ ಭಾಳ ದೊಡ್ಡದಾದಂಥ, ವೈಫಲ್ಯಕ್ಕೆ ಭಾಳ ದೊಡ್ಡದಾದಂಥ ಉದಾಹರಣೆ, ಜ್ವಲಂತ ಉದಾಹರಣೆ. ಜೊತೆಗೆ ಸರ್ಕಾರ ಯಾವ ರೀತಿ ವರ್ತಿಸತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಎಕ್ಸಾಂಪಲ್ ನಿಮ್ಗೆ ಕೊಡೋಕ್ಕೆ ಸಾಧ್ಯವೇ ಇಲ್ಲ. ಒಂದು ಸರ್ಕಾರ ಈ ರೀತಿಯಾದಂಥ ಘಟನೆ ಸಂಭವಿಸಿದ ಸಂದರ್ಭದಲ್ಲಿ ಇದನ್ನು ಹೇಗೆ ನಿಭಾಯಿಸಬೇಕು ಅನ್ನುವಂಥ ಕನಿಷ್ಠ ವಿವೇಕ, ಪ್ರಜ್ಞೆ, ವಿವೇಚನೆ ಮೂರು ಇರಬೇಕು. ಯಾವನೊಬ್ಬ ಬಂದು ದೂರದಾರ ಕೊಟ್ಟ, ದೂರು ಕೊಟ್ಟ ತಕ್ಷಣ ಕಂಡು ಕಂಡಲ್ಲಿ ಒಂದು ಹದಿನೈದು ಜನ ಕರ್ಕೊಂಡು ಹೋದ್ವಿ, ಮಾಧ್ಯಮದವ್ರು ಬಿಟ್ವಿ, ಮಾಧ್ಯಮದವ್ರು ಬಾಯಿಗೆ ಬಂದಂಗೆ ಮಾತಾಡಿದರು. ರಾಜ್ಯದ ಮಾನ ಮರ್ಯಾದೆಯ ಪ್ರಶ್ನೆ ಅಲ್ವಾ, ಒಂದು ಧರ್ಮಕ್ಷೇತ್ರದ ಮರ್ಯಾದೆಯ ಪ್ರಶ್ನೆ ಅಲ್ವಾ? ಹಂಗಾರೆ ಆತ ಹೇಳುವ ಪ್ರಕಾರ ಕಳೆದ ದಶಕದಿಂದ ಪೊಲೀಸ್ ಇಲಾಖೆ ಕೆಲಸನೇ ಮಾಡ್ತಾ ಇಲ್ಲ ಅಂತಾಗೋಯ್ತು. ಅಲ್ಲಿರುವಂಥ ಇಡೀ ಆಡಳಿತ, ಇಡೀ ರಾಜ್ಯದಲ್ಲಿರುವಂಥ ಲಾ ಆ್ಯಂಡ್ ಆರ್ಡ್ರು ಏನು ಇಲ್ವೇ ಇಲ್ಲ. ಈತ ಮನಸ್ಸೋ ಇಚ್ಛೆ ಬರೋದು, ಹೆಣ ತೊಗೊಂಬರೋದು, ಅದನ್ನು ಅತ್ಯಾಚಾರ ಮಾಡೋದು, ಅದನ್ನು ಕೊಲೆ ಮಾಡೋದು, ಅಥವಾ ಆತ್ಮಹತ್ಯೆ ಮಾಡ್ದಂಗೆ ಅದಕ್ಕೆ ನೇಣು ಹಾಕೋದು, ತೊಗೊಂಬಂದು ಹೂರು ಹೂಳೋದು, ಈ ರೀತಿ ನಿರಂತರವಾಗಿ ನೂರಾರು ಅಂತ ನಾನು ಒಂದು ಎರಡು ಹೇಳಲ್ಲ, ನಡೀತಾ ಇದೆ ಅಂತ ಆಯ್ತಲ್ಲ. ಸರ್ಕಾರ ಆತನ ಮಾತಿಗೆ ಸ್ಪಂದಿಸತ್ತಲ್ಲ, ಇದು ನ್ಯಾಯೋಚಿತವ? ಮಾತಾಡಲ್ಲ ಅಂತ ಹೇಳ್ತೀರಿ, ಮಾತಾಡಿದರೆ ಕೋಪ ಬರುತ್ತೆ ರೀ ನನಗೆ. ಭಾನುವಾರ ದಿವಸ ಈ ವಿಷಯ ತಗೋಬಾರ್ದು ಅಂತಿದ್ದೆ, ನನಗೆ ತಡೀಲಿಕ್ಕಾಗಲೇ ಕರೆದು ಒಂದು ವಾರದಿಂದ ನಡೀತಾ ಇರುವಂಥ ವಿದ್ಯಮಾನ ನೋಡಿ ಅಸಹಾಯಕತೆಯಿಂದ ಮಾತಾಡಿರುವಂಥ ಮಾತುಗಳು ನಾವು ಈ ಸೌಜನ್ಯನ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹೇಳ್ತೀರಲ್ಲ, ನಾನು ನಾಳೆಯಿಂದ ಮಾತು ಶುರು ಮಾಡ್ತಾ ಇದ್ದೀನಿ. ಆಪರೇಷನ್ ನೇತ್ರಾವತಿ ಅಂತ ಶುರು ಮಾಡ್ತೀನಿ, ಟಾರ್ಗೆಟ್ Dharmasthala ಅಂತ ಮಾಡ್ತೀನಿ, ಒಂದೊಂದು ವಿಡಿಯೋಗಳನ್ನು ಮಾಡ್ತೀನಿ. ದಯವಿಟ್ಟು ನೀವು ನೋಡ್ಬೇಕು ಸರ್. ಇಷ್ಟು ದಿವಸ ಯಾರ್ಯಾರು ಸಮೀರಾ ಪಮೀರಾ ಅಂತೆಲ್ಲ ಮಾಡಿದಾರಲ್ಲ, ಅವರೆಲ್ಲ ಏನು ಮಾಡಿದ್ದಾರೆ, ಏನು ಆಗ್ತಾ ಇದೆ, ಯಾರು ಮಾಡ್ತಾ ಇದ್ದಾರೆ, ಇದರಿಂದ ಯಾರಿದ್ದಾರೆ? ನಾವು ಏನಾಗುತ್ತೆ, ರಾಷ್ಟ್ರೀಯ ವಿಷಯಗಳನ್ನು ಮಾತಾಡ್ಕೊಂಡಿರೋರು ನಾವು, ಅಂತಾರಾಷ್ಟ್ರೀಯ ವಿಷಯಗಳು ಅಂಥ ವಿಷಯಗಳನ್ನು ಮಾತಾಡಿಕೊಂಡು ಜನರಿಗೆ ಅರಿವನ್ನು ಕೊಡೋಣ ಅಂತ ಓಡಾಡ್ತಾ ಇರುವಂಥ ಮನುಷ್ಯ ನಾನು. ಪ್ರ ನನಗೆ ಪರ್ಸ್ನಲ್ ಅಜೆಂಡಾಗಳು ನನ್ನ ಜೀವನದಲ್ಲೇ ಇಲ್ಲ. ನನಗೆ ನಾನು ಇಡೀ ದಿವಸ ಅಧ್ಯಯನ ಮತ್ತು ವಿಡಿಯೋ ಮಾಡಿದ್ಬಿಟ್ಟು ಬೇರೆ ಏನು ಮಾಡಲಿಕ್ಕಾಗಲ್ಲ. ಯಾವುದೋ ಒಬ್ಬ ವ್ಯಕ್ತಿ ಒಂದು ದಿವಸಕ್ಕೆ ಐದು ವಿಡಿಯೋ ಮಾಡ್ತಾರೆ ಅಂದರೆ ಸುಮ್ಮನೆ ಆಲೋಚನೆ ಮಾಡಿ ಎಷ್ಟು ಅಧ್ಯಯನ ಮಾಡಬೇಕು. ಒಂದೇ ಒಂದು ತಪ್ಪಾದರೆ ನೋಡಿ, ಮೊನ್ನೆ ಮುಂಬೈ ಬಾಂಬ್ ಬ್ಲಾಸ್ಟ್ ಸಂದರ್ಭದಲ್ಲಿ ಒಂದು ನೂರ ಎಂಬತ್ತೊಂಬತ್ತು ಜನ ಸಾವು ಅಂತ ಇರೋದು, ಅಪ್ಪಿತಪ್ಪಿ ಇನ್ನೂರ ಎಂಬತ್ತೊಂಬತ್ತು ಅಂದ್ಬಿಟ್ಟಿದ್ದೀನಿ. ನನಗೆ ಗೊತ್ತು ನೂರ ಎಂಬತ್ತೊಂಬತ್ತು, ಮಾತಿನ ಓಘದಲ್ಲಿ ಹೇಳಿದ್ರು. ಒಂದು ಹತ್ತು ಜನ ನಾನು ಕಮೆಂಟ್ ಹಾಕಿದ್ರು, ತಪ್ಪು ಹೇಳ್ತೀರಾ ನೀವು ಅಂತ. ಅಷ್ಟು ಎಚ್ಚರದಿಂದ ನಾವು ಒಂದೊಂದು ಸಂಚಿಕೆ ಮಾಡೋದು. ಹಾಗಿರುವಾಗ ಈ ರೀತಿ ಅವಿವೇಕ ಮಾಡೋದಕ್ಕೆ ಸರ್ಕಾರ ಹುಚ್ಚಾಟ ಮಾಡಿದಾಗ ಅದ್ರ ಬಗ್ಗೆ ದಿನಗಟ್ಟಲೆ ಮಾತಾಡಿ ಸಮಯವನ್ನು ವ್ಯರ್ಥ ಮಾಡೋಕ್ಕಾಗತ್ತಾ? ರಾಷ್ಟ್ರಪ್ರಜ್ಞೆಗಾಗಿ ಕೆಲಸ ಮಾಡೋಣ, ಧರ್ಮ ಪ್ರಜ್ಞೆಗಾಗಿ ಕೆಲಸ ಮಾಡೋಣ, ಧರ್ಮವನ್ನು ಉಳಿಸೋಣ. ಇವತ್ತು ಧರ್ಮ ಹೆಸರೇ Dharmasthala ರೀ. ಆ ಧರ್ಮಸ್ಥಳವನ್ನು ಅಧರ್ಮದ ಬೀಡು ಅಂತ ಬಿಂಬಿಸುವಂಥ ಕೆಲಸ ಮಾಡಿದರೆ ಸುಮ್ಮನಿರೋಕ್ಕಾಗತ್ತಾ? ಎಚ್ಚರದಿಂದ ಮಾತಾಡಲೇಬೇಕಂತ ಸಂದರ್ಭ ಬಂದಿದೆ. ನಾಳೆ ಶುರು ಆಗತ್ತೆ ನಮ್ಮ ಆಟ, ನೋಡ್ತಾ ಇರಿ ಹೆಂಗಿರುತ್ತೆ. ಕೋಪದಿಂದ ಮಾತಾಡ್ತಾ ಇದ್ದೀನಿ ಅಂತ ಬೇಸರ ಮಾಡ್ಕೋಬೇಡಿ. ನನ್ನ ಅಸಹಾಯಕತೆಯನ್ನು ನಿಮ್ಮೆದುರಿಗೆ ಅಲ್ಲದೆ ಇನ್ನು ಯಾರೆದುರಿಗೆ ಹೇಳಿ. ಟಾರ್ಗೆಟ್ Dharmasthala ನೋಡಿ, ಸೋಮವಾರ ಮಂಗಳವಾರದಲ್ಲಿ ಶುರು ಮಾಡ್ತೀವಿ. ಇನ್ನೊಂದು ವಿಷಯ ಹೇಳೋದು ಮಾಡ್ತೀನಿ ನಿಮಗೆ. ಬೆಳಗ್ಗೆ ಏಳು ಗಂಟೆಗೆ ಹಾಕೋ ವಿಡಿಯೋವನ್ನು ಬೆಳಗ್ಗೆ ಹತ್ತು ಗಂಟೆಯಿಂದ ಶುರು ಮಾಡ್ತಾ ಇದ್ದೀವಿ ಇನ್ಮೇಲೆ. ಬೆಳಗ್ಗೆ ಹತ್ತು, ಎರಡು ಹಾಗೂ ಸಂಜೆ ಆರು, ರಾತ್ರಿ ಒಂಬತ್ತು. ಸಮಯವನ್ನು ದಯವಿಟ್ಟು ನೆನಪಿಟ್ಕೊಳ್ಳಿ. ಬೆಳಗ್ಗೆ ಹತ್ತು ಗಂಟೆಗೆ ಮೊದಲೇ ವಿಡಿಯೋ, ಎರಡು ಗಂಟೆಗೆ ಎರಡನೇ ವಿಡಿಯೋ, ಸಂಜೆ ಆರು ಗಂಟೆಗೆ ಮೂರನೇ ವಿಡಿಯೋ, ರಾತ್ರಿ ಒಂಬತ್ತು ಗಂಟೆಗೆ ನಾಲ್ಕನೇ ವಿಡಿಯೋ. ಎಷ್ಟು ಸಾಧ್ಯವೋ ಅಷ್ಟು ಲೇಟೆಸ್ಟ್ ಅಪ್ಡೇಟ್ ಕೊಡೋಣ ಅಂತ ಮಾಡಿಕೊಂಡಿರುವಂಥ ಒಂದು ವ್ಯವಸ್ಥೆ. ನಮ್ಮ ಸಹೋದ್ಯೋಗಿಗಳು ಸಭೆಯಲ್ಲಿ ಈ ಮಾತನ್ನು ಪ್ರಸ್ತಾಪ ಮಾಡಿದರು. ಆಯಿತು ಅಂತ ಅವ್ರು ಹೇಳ್ದಂಗೆ ನಾವು ಮಾಡಬೇಕು. ತಮಗೆ ಸ್ವಲ್ಪ ನಿಧಾನವಾಗಿ ವಿಡಿಯೋಗಳು ಸಿಗ್ತವೆ. ಬೆಳಗ್ಗೆ ಎದ್ದ ತಕ್ಷಣ ಸಿಗಲಿ ಅಂತ ನನ್ನ ಆಸೆ ಇತ್ತು. ಎದ್ದ ತಕ್ಷಣ ಮೊದಲು ನಮ್ಮ ವಿಡಿಯೋ ನೋಡಬೇಕು ಅಂತ ನನ್ನ ಆಸೆ ಇದ್ದದ್ದು. ಇವರೆಲ್ಲ ಸೇರಿ ತೀರ್ಮಾನ ಮಾಡಿರೋದ್ರಿಂದ ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ನಾವು ನೀವು ಸೇರಿ ಧರ್ಮವನ್ನು ಉಳಿಸೋಣ. ಭಾನುವಾರ ಆಹ್ಲಾದಕರವಾಗಿ ಕಳೀರಿ. ನಮಸ್ಕಾರ.